ಗದಗ ನಗರಸಭೆ ಜಾಗ ಅತಿಕ್ರಮಣ ವಿಚಾರ ಉಗ್ರ ಪ್ರತಿಭಟನೆ ಹೋರಾಟದ ಎಚ್ಚರಿಕೆ. ಗದಗ ನಗರಸಭೆಗೆ ಸೇರಿದ ಜಾಗ ಅತಿಕ್ರಮಣಗೊಂಡ ಹಿನ್ನೆಲೆ ಜಾಗ ವಶಪಡಿಸಿಕೊಳ್ಳುವಲ್ಲಿ ನಗರಸಭೆ ವಿಫಲವಾಗಿದೆ ಎಂದು ಆರೋಪಿಸಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಘಟಕದ ವತಿಯಿಂದ ನಗರಸಭೆ ಎದುರು ಉಗ್ರವಾದ ಪ್ರತಿಭಟನೆ ನಡೆಸಲಾಯಿತು. ಸಂಘಟನೆಯಿಂದ ನಗರಸಭೆಗೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಮನವಿಗೆ ಯಾವುದೇ ಸ್ಪಂದನೆ ನೀಡದಿರುವುದು ಹಾಗೂ ಕ್ರಮ ಕೈಗೊಳ್ಳದೇ ಇರುವುದು ಕಮಿಷನರ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲಾಗಿದೆ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸುನಿಲ್ ಎಂಎಸ್ ಅವರು ಮಾತನಾಡಿ, ಇನ್ನು 2 ದಿನಗಳ ಒಳಗೆ ನಗರಸಭೆ ಜಾಗವನ್ನು ವಶಪಡಿಸಿಕೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಕೈಗೊಳ್ಳಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ.
26ರಂದು ಗದಗ ಬೆಟಗೇರಿ ನಗರ ಸಭಾ ಕಾರ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಪೌರಾಯುಕ್ತರು ಅಂದ್ರೆ ನಗರಸಭೆಯ ಕಮಿಷನರು ನಮಗೊಂದು ಆದೇಶವನ್ನ ನೀಡ್ತಾರೆ. ವಾರ್ಡ್ ನಂಬರು 29ರಲ್ಲಿ ಒತ್ತುವರಿ ಮಾಡಿಕೊಂಡಿರ್ತಕ್ಕಂಥ ನಗರಸಭೆಗೆ ಸಂಬಂಧಪಟ್ಟಿರ್ತಕ್ಕಂಥ ಜಾಗದಲ್ಲಿ ಉಲ್ಲೇಖ ಸಂಬಂಧಿಸಿದಂತೆ ಗದಗ ಬೆಟಗೇರಿ ನಗರಸಭಾ ವ್ಯಾಪ್ತಿಯಲ್ಲಿ ಬರುವ ರಾಜೀವ್ ಗಾಂಧಿ ನಗರದ ನಂಬರ್ 405, 412ರಲ್ಲಿ ಬರುವಂತಹ ಮನೆ ನಂಬರ್ 153ರ ಪಕ್ಕದಲ್ಲಿರುವ ಪಶ್ಚಿಮ ಭಾಗದಲ್ಲಿರ್ತಕ್ಕಂಥ ನಗರಸಭೆಗೆ ಸಂಬಂಧಪಟ್ಟ ಒತ್ತುವರಿ ಮಾಡಿರುವ ಜಾಗವನ್ನು ತೆರವುಗೊಳಿಸಿ ಮೇಲಿನ ಉಲ್ಲೇಖ ಮನವಿಯಂತೆ ದಿನಾಂಕ ನಾವು ನಮ್ಮ ರಾಜ್ಯ ಉಪಾಧ್ಯಕ್ಷರು ಗದಗ ಉಸ್ತುವಾರಿಗಳಾದಂಥ ಶ್ರೀಯುತ ಯೂಸಫ್ ಅವರು 9ನೇ ತಿಂಗಳಲ್ಲಿ 7ನೇ ತಿಂಗಳಲ್ಲಿ ಕಳೆದ ವರ್ಷ 7ನೇ ತಿಂಗಳಲ್ಲಿ ಒಂದು ಮನವಿಯನ್ನ ಕೊಟ್ಟಿರ್ತಾರೆ. ಆ ಮನವಿಗೆ ಇವರು ನಾವು ಮತ್ತೊಮ್ಮೆ ಹೋರಾಟ ಮಾಡಿದಾಗ ಈ ತರ ಒಂದು ಆದೇಶವನ್ನ ಕೊಟ್ಟು ಈ ಆದೇಶ ಒಂದು ವಾರದಲ್ಲಿ ತೆರವುಗೊಳಿಸ್ತೀನಿ ಅಂತೇಳಿ ದಿನಾಂಕ 5/2/26 ಒಳಗಡೆ ತೆರವುಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಸಂಬಂಧಪಟ್ಟಿರ್ತಕ್ಕಂಥ ಈ ಮಾನ್ಯ ಆಯುಕ್ತರೇನಿದ್ದಾರೆ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಇವರುಗಳಿಗೆ ಸ್ಥಳೀಯ ಒಂದು ರಾಜಕೀಯದ ಒತ್ತಡ ಜಾಸ್ತಿ ಆಗಿದೆ, ಅಧಿಕಾರಿಗಳ ಒತ್ತಡ ಜಾಸ್ತಿ ಆಗಿದೆ. ಹಾಗಾಗಿ ಸರ್ಕಾರಿ ಜಾಗನ ಹೆಂಗ್ ಬೇಕಾದ್ರೂ ಯಾರ್ ಬೇಕಾದ್ರೂ ಮೇಯ್ಕೊಂಡ್ ತಿನ್ಬೋದು ಅಂತೇಳಿ ಇನ್ನ ತೆರವುಗೊಳಿಸ್ತೇನೆ, ಹಂಗೆ ಇದನ್ನ ಮುಂದೆ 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 ತಳ್ಕೊಂಡ್ ಬಂದಿದ್ದಾರೆ. ಇವತ್ತಿನ ದಿನ ಏನು ನಾವು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಘಟಕದಿಂದ ಈ ಜಾಗದ ಒತ್ತುವರಿಯ ಒಂದು ಕಾಂಪೌಂಡ್ ಅನ್ನ ತೆರವುಗೊಳಿಸ್ತಿದ್ರೆ ಇಲ್ಲೇ ನಿರಂತರವಾಗಿ ಅಹೋರಾತ್ರಿ ಸತ್ಯಾಗ್ರಹವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಇವರು ಆದೇಶ ಹೊರಡಿಸಿ ಸೈನ್ ಮಾಡಿ ಕೊಟ್ಟಿರ್ತಕ್ಕಂಥ ಈ ದಾಖಲಾತಿಗೆ ಏನ್ ಬೆಲೆ ಇಲ್ವಾ?
ಇವ್ರು ಯಾರು ಕ್ವಾಲಿಫೈಡ್ ಒಂದು ಏನು ಕಮಿಷನರೇ ಅಲ್ವಾ ಇವರು? ಇವರೇ ಆದೇಶ ಹೊರಡಿಸಿರೋದನ್ನ ಇವತ್ತು ಈ ರೀತಿ ಮಾಡಿದ್ದಾರೆ ಅಂತಂದ್ರೆ ಇದಕ್ಕೆ ಏನ್ ಬಂತು ಅರ್ಥ? ಸುಮ್ನೆ ಹೇಳೋದೊಂದು ಮಾಡೋದೊಂದು. ಯಾಕೆ ಈ ರೀತಿ ವರ್ತನೆ ಮಾಡ್ಬೇಕು ಇವರು? ವಿದ್ಯಾವಂತರಲ್ವಾ ಇವರು? ಅವಿದ್ಯಾವಂತರ ಈ ಜಾಗದಲ್ಲಿ ಕುತ್ಕೊಂಡಿರೋರು? ಅವ್ರಿಗೆ ತಿಳುವಳಿಕೆ ಇಲ್ಲ ಅಂತಂದ್ರೆ ಈ ರೀತಿ ಯಾಕೆ ಸೈನ್ ಮಾಡ್ಕೊಡ್ಬೇಕು, ಆದೇಶ ಹೊರಡಿಸ್ಕೊಡ್ಬೇಕು? ಮಾನ್ಯಟ್ಟಿರ್ತಕ್ಕಂಥ ಅಧಿಕಾರಿಗಳೇ ಬಂದು ಆ ಜಾಗವನ್ನ ಸರಿಯಾದ ರೀತಿ ತಮ್ಮ ಕ್ರಮದಲ್ಲಿ ತೆರವುಗೊಳಿಸ್ತಿಲ್ಲ ಅಂತಂತಂದ್ರೆ ಇನ್ನ ಉಗ್ರ ಪ್ರತಿಭಟನೆಯನ್ನ ನಾವು ಮುಂದುವರಿಸಬೇಕಾಗ್ತದೆ. ಇದು ಎಚ್ಚರಿಕೆ. ಹಲವಾರು ಬಾರಿ ಅವರಿಗೆ ಕರೆ ಮಾಡಿದ್ರು ಕೂಡ ಒಂದು ಮೊಬೈಲ್ ಅನ್ನ ಎತ್ತದೇ ಇರೋಷ್ಟು ಬ್ಯುಸಿ ಆಗಿದ್ದಾರೆ ಮನುಷ್ಯ. ಇವ್ರಿಗೆ ಯಾಕೆ ಬೇಕು ಈ ಒಂದು ಸ್ಥಾನಮಾನ? ತಮ್ಮ ಕೈಯಲ್ಲಾಗ್ಲಿಲ್ಲ ಅಂತಂದ್ರೆ ರಿಸೈನ್ ಕೊಟ್ಬಿಟ್ಟು ಹೋಗ್ ಹೇಳಿ, ಸಂಬಂಧಪಟ್ಟಿರೋ ಅಧಿಕಾರಿಗಳು ಚಾರ್ಜ್ ತಗೋತಾರೆ. ಇಲ್ಲಾಂದ್ರೆ ಇವತ್ತಿನ ದಿನ ಇದು ದೊಡ್ಡ ಮಟ್ಟಕ್ಕೆ ಹೋಗುತ್ತೆ. ಲೋಕಾಯುಕ್ತಗೂ ನಾವು ಫೈಲ್ ಮಾಡೋರಿದ್ದೀವಿ. ಅವಿವೇಕಿಗಳ ತರ ಈ ತರ ಅವೈಜ್ಞಾನಿಕವಾಗಿ ಏನೇನೋ ಒಂದು ಆದೇಶ ಕೊಟ್ಬಿಡೋದು, ಮಾಡಕ್ಕಾಗ್ದೇನೆ ಅಲ್ಲಿ ಇಲ್ಲಿ ತಲೆ ಮರ್ಸ್ಕೊಂಡು ತಿರ್ಗೋ ತರ ಆಗೋಗ್ಬಿಟ್ಟಿದೆ ಇವರು ಒಂದು ಕರ್ತವ್ಯದ ಒಂದು ನಿಷ್ಠೆಯಲ್ಲಿ. ಈ ತರ ಮಾಡಬಾರ್ದು, ಅಧಿಕಾರಿಗಳು ಈ ತರ ಮಾಡಬಾರ್ದು. ನ್ಯಾಯ ಸಿಗೋ ತನಕ ನಾವು ಎದ್ದೇಳಲ್ಲ. ಇಲ್ಲಿನ ಹೋರಾಟಗಾರರಿಗೆ ಈ ಬಿಸಿಲಲ್ಲಿ ಏನಾದ್ರು ತೊಂದರೆಗಳಾಯ್ತು ಅಂತಂದ್ರೆ ನೇರ ಹೊಣೆ ಈ ಕಮಿಷನರೇ. ಹಾಕ್ರಿ ಧಿಕ್ಕಾರ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ?
ನ್ಯಾಯ ಬೇಕು. ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಧಿಕ್ಕಾರ ಧಿಕ್ಕಾರ,
ಕಮಿಷನರ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಕಮಿಷನರ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಬೇಕೇ.
ನೋಡಿದ್ದೀನಿ, ಇಂಜಿನಿಯರ್ ಎಲ್ಲ ನೋಡಿದ್ದೀನಿ. ಅವ್ರು ಹೇಳ್ತಿದ್ದಾರೆ, ಅದ್ರ ಮೇಲೆ ಕ್ರಮ ವಹಿಸಿದ್ದಾರೆ. ನಾನು ಕೂಡ ಸಂಬಂಧಪಟ್ಟವ್ರು ಎಲ್ಲ ಅಧಿಕಾರಿಗಳ ಜೊತೆನೂ ನೋಡಿದ್ದೀನಿ. ಯಾರ್ದಿದೆ ನೀವು ಏನು ಆಕ್ಷೇಪಣೆ ಉಂಟು ಮಾಡಿದ ಹೇಳ್ತಿದ್ರಲ್ಲ, ಅವ್ರ ಜೊತೆ ಕೂಡ ಮಾತಾಡಿದ್ರು. ಈ ಶನಿವಾರ ರವಿವಾರ ಅವ್ರು ತಗೊಂಡಿರೋ ಟೈಮ್ ಕಾಲಾವಕಾಶ ಅವ್ರೇನ್ ತಗೊಂಡಿದ್ದಾರೆ, ಅದ್ರಲ್ಲಿ ತೆರವುಗೊಳಿಸಿಲ್ಲ ಅಂತೇಳಿ ಸೋಮವಾರ ಎಲ್ಲಿದ್ದಲ್ಲಿ ಇವರೇ ತೆರವುಗೊಳಿಸ್ತೀನಿ ಅಂತ ಹೇಳಿದ್ದಾರೆ.
ಈಗ ಎರಡು ಅವಕಾಶ ಕೊಡೋಣ, ಇಲ್ಲಾಂದ್ರೆ ಐತೆ ಐತಲ್ಲ ಸೋಮವಾರ. ಅದಕ್ಕೆ ಇಲಾಖೆ ಏನ್ ಸಹಕಾರ ಕೊಡ್ಬೇಕು ಕೊಡ್ತದೆ ಅವರು.
ಅದಕ್ಕೆ ನಮಗೆ ಇಲಾಖೆಯಿಂದ ಪೊಲೀಸ್ ಪ್ರೊಟೆಕ್ಷನ್ ಕೂಡ ತಗೋತಾರೆ.
ಸೋಮವಾರ ತನಕ ಇಲ್ಲೇ ಕೂರ್ತೀವಿ, ಇಲ್ಲೇ ಕೂರ್ತೀವಿ ಬಿಡಿ.
ಅದೆಲ್ಲ ಬ್ಯಾಡ ಬಿಡ್ರಿ, ಎಲ್ಲ ಬೇಡ
ಇಲ್ಲ ನೋಡ್ಲಿ ಸರ್, ಜನ ನೋಡ್ಲಿ, ನ್ಯಾಯ ಅನ್ಯಾಯ ಅವರನ್ನು ನೋಡ್ಲಿ.
ಸರ್, ಒಂದು ಸರ್ಕಾರಿ ಜಾಗನ ಅವ್ರ ಹ್ಯಾಂಡ್ ಓವರ್ ತೊಗೊಳಕ್ ಆಗೋಲ್ತಂದ್ರೆ
ಯಾಕೆ ಸರ್ ಒಬ್ಬರ ಅಧಿಕಾರಿಗೆ ಇಷ್ಟು ರೈಟ್ಸ್ ಇರಲ್ವಾ?
ನಿಮ್ ಕೆಲಸ ಆಗ್ಬೇಕು ಅಷ್ಟೇ ಬಿಡ್ರಿ.
ಹೆಂಗ್ ಸರ್?
ಯಾರು ನೋಡಿದ ಏನೈತಿ, ಯಾರು ನೋಡಕ್ ಏನೈತೆ, ನಿಮ್ ಕೆಲಸ ಆಗ್ಬಿಟ್ರೆ ಸಾಕಲ್ಲ ಅಷ್ಟೇ.
ಈ ಒಬ್ಬ ಅಲ್ಲ ಸರ್, ಒಂದು ಹೋರಾಟದ ಮನವಿಗೆ ಬೆಲೆ ಇಲ್ವಾ ಇವತ್ತು?
ನಿಮ್ ಕೆಲಸ ಆಗ್ಬಿಟ್ರೆ
ಅನ್ಯಾಯ ಆಗಿರೋದು ನಿಜನೇ ಸುಳ್ಳ ಹೇಳಿ. ಅಲ್ಲಿ ಇವ್ರ ಜಾಗಕ್ಕೆ ಹೆಂಗ್ ಸರ್ ಅವ್ನು ಕಟ್ತಾನೆ ಟ್ಯಾಕ್ಸ್ನ? ಯಾರ್ ಸರ್ ಅವನು?
ಸರ್, ಇವ್ರ ಸಿಬ್ಬಂದಿನೇ ಟ್ಯಾಕ್ಸ್ ತುಂಬಿಕೊಟ್ಟಾನ ಸರ್.
ಹಾ,
ಒಬ್ರು ಫೋನ್ ಮಾಡಿ ಹೇಳ್ತಾರೆ ಸರ್, ಅದು ಟ್ಯಾಕ್ಸ್ ಐತಪ್ಪ ತುಂಬಿಕೊಡ ಅಂತ ಹೇಳಿ ತುಂಬಿಕೊಡ್ತಾರೆ ಸರ್.
ಇದು ಗೋಡೆ ತೆರವು ಮಾಡ್ಲಿ, ಅಧಿಕಾರಿಗಳ ಮೇಲೆ ನೆಕ್ಸ್ಟ್ ಕೂತ್ಕೋತೀವಿ ನಾವು. ಮುಂದೆ ಏನ್ ಮಾಡ್ಬೇಕು ಅನ್ನೋದು ಎಲ್ಲ ಲೆಕ್ಕ ಹಾಕಿದೀವಿ ನಾವು. ಅವ್ರ ಮೇಲೂ ಫೈಲ್ ಮಾಡ್ತೀವಿ
ಮ್ಯಾಟ್ ಇವು
ಅವ್ರ ಮೇಲೆ ಕ್ರಮ ತಗೊಂಡು
ಸಸ್ಪೆಂಡ್ ಅಪ್ಪ ಏನು ಆತ ಅಮಾನತು ಮಾಡಿ.
ಈಗ ನೀವೇನ್ ಹೇಳ್ತಿದ್ದೀರಿ, ಯಾರು ಮಾಡಿದಾರೆ ಅವ್ರ ಮೇಲೂ ಕೂಡ ಕ್ರಮ ತಗೊಂಡಿದ್ದಾರೆ. ನೀವು ಹೇಳಿರೋದು ಏನೇನಿದೆ ಅದ್ರ ತಕ್ಕಂತ ಕೆಲಸ ಆಗಿದೆ, ಕೆಲಸ ಆಗಿಲ್ಲ ಅಂತಿಲ್ಲ.
ಸರ್ ಸರ್ ಕ್ರಮ ತಗೋರಿ, ಬೇಡ ಅನ್ನಂಗಿಲ್ಲ ಸರ್.
ಬಟ್ ನೀವು ಏನೀಗ ಹೇಳ್ತಿದ್ದೀರಲ್ಲ, ಈಗ ನಿಮ್ದು ಕೆಲಸ ಆಗ್ಬೇಕಂದ್ರೆ ಇನ್ನೊಬ್ರು ಸೋಷಿಯಲ್ ಜಸ್ಟಿಸ್ ನ ಹಾಳು
ಆ ಟ್ಯಾಕ್ಸ್ ಅನ್ನು ರದ್ದುಪಡಿಸ್ರಿ ಸರ್.
ಮಾಡಿ ರದ್ದು ಮಾಡಿ.
ಆ ಟ್ಯಾಕ್ಸ್ ಅನ್ನು
ಮಾಡಕ್ ಆಗುದಿಲ್ಲ.
ಟ್ಯಾಕ್ಸ್ ರದ್ದುಪಡಿಸಿ ಹೇಳ್ಯಾರ.
ರದ್ದುಪಡಿಸ್ರಿ ಸರ್. ಈ ಏನೂ ಇಲ್ಲ ಸರ್, ನಮಗೇನು ತೊಂದರೆ ಇಲ್ಲ.
ಡಿಎಸ್ಪಿ ಸಾಹೇಬ್ರ ಸತಿ ಹೇಳ್ತಾರ 2 ದಿವಸ.
ಆ ಜಾಗವನ್ನು ತಿರುಗೊಳಿಸ್ಬಿಡಿ ಸರ್. ಇವತ್ತು ನಾವು ನಿಮ್ಮಿಂದ ಮುಂದೆ ಹೋಗ್ಬಿಡ್ತೀವಿ ಸರ್.
ಸರ್. ಅವರಿಗೆ ಸರ್ಕಾರಿ ಜಾಗ, ಅವ್ರಿಗೆ ಯಾಕೆ ಪರ್ಮಿಷನ್ ಕೊಡಬೇಕು?
ಅವ್ರಿಗೆ ಯಾಕೆ ಪರ್ಮಿಷನ್ ನೀವು ಇದು ಮಾಡ್ತಾ ಇದ್ರಿ ಸರ್? ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟು ಇದು ಮಾಡ್ಬೇಕು ಸರ್?
ಅವ್ರಿಗೆ ಯಾಕೆ ಸೋಷಿಯಲ್ ಟೈಮಿಂಗ್ಸ್ ಕೊಡಬೇಕು?
ನಿಮ್ಮ ಸರ್ಕಾರಿ ಜಾಗ ಸರ್, ನಿಮ್ದು ಅದು ಆಸ್ತಿ
ಅವ್ರಿಗೆ ಇಲ್ಲಿ ತನಕ ಏನ್ ಹಕ್ಕಿದೆ? ಇಷ್ಟು ವರ್ಷ ಇಷ್ಟು ತಿಂಗಳು ಟ್ಯಾಕ್ಸ್ ಕಟ್ಟಿದಾರಲ್ಲ, ಅವ್ರಿಗೆ ಏನ್ ಹಕ್ಕಿದೆ?
ಹೇಳಿನಲ್ಲ, ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ.
ಸರ್ಕಾರಿ ಜಾಗದಲ್ಲಿ ಅವ್ರು ಕಟ್ಟೋದಕ್ಕೆ ಏನ್ ಹಕ್ಕಿದೆ?
ಏ ನೋಡ್ರಿ, ನಾ ಹೇಳಿಲ್ಲ, ನೀವು ಕೇಳ್ರಿ, ನಾವು ಹೇಳೋದು.
ಇದು ಸೋಷಿಯಲ್ ಜಸ್ಟಿಸ್ ಇದು? ಸೋಷಿಯಲ್ ಟೈಮಿಂಗ್ಸ್ ಇದು?
ಈಗ ನೀವು ಹೇಳಿರಿ, ನಾವು ತೆಗಿತೀವಿ ಅಂತ ಹೇಳಿವಿ.
ಇದು ನೋಡ್ರಿ, ಒಮೆಂಟ್ ಗ್ರೌಂಡ್ ಅಲ್ಲಿ ಕೊಟ್ಟಿರ್ಬೋದು, ಏನ್ ತಡೆಯಿಲ್ಲ ಅದಕ್ಕೆಲ್ಲ.
2 ದಿವಸ ಅವ್ರು ಕೇಳಿದಾರ, ಕೊಟ್ಟಿದ್ದೀವಿ. ಅವ್ರು ತೆಗಿಲಿಲ್ಲ
ಈಗ
ಈಗ 2 ದಿನ ಆದ್ರೆ ಸೋಮವಾರ
ಅಂದ್ರೆ ನಾವು ತಕೊಂಡ್
ಯಾವುದೇ
ಆಗತ್ತೆ ನಿಮ್ ಕೆಲಸ.
ನಾವು ನಿಮ್ಗೆ ಅದೇ ತರನೇ ಬಂದು 31ನೇ ತಾರೀಕು ಮನವಿ ಕೊಟ್ಟು ನಮ್ಮ ಹೋರಾಟವನ್ನ ಅವತ್ತೇ ಇದೇ ತರ ನಾವು ಕುತ್ಕೊಂಡವ್ರು.
ನಾನೇನ್ ಹೇಳ್ತೀನಿ ಕೇಳಿ,
ನೀವೇನ್ ಬಂದ್ರಿ? ಇಲ್ಲ, ನಾವೆಲ್ಲ ಸರಿ ಮಾಡ್ತೀವಿ.
ಹೌದು
5ನೇ ತಾರೀಕು ಒಳಗಡೆ ನಾವೇನು
ಸರ್.
ಹೌದು ಹೌದು
ನಿಮ್ಗೆ ಗೌರವ ಕೊಟ್ಟು ನಾವು ಹೋದ್ವಿ ಸರ್.
ಮಾಡಿ ನಿಮ್ಗೆ ಫೋನ್ ಮಾಡಿ ಹೊಡೆದು
ಸರ್, ನಿಜ ರೀ.
PSI ಸಾಹೇಬ್ರಿಗೆ ನಿಮ್ಗೆ
ಬಿಟ್ಟಿರ್ತೀವಿ.
5ನೇ ತಾರೀಕು ಒಳಗೆ ನಂತರ ನಾನು 108 ಕೆಲಸ ಕೋರ್ಟ್ ಮ್ಯಾಟ್ರ್ ಬಂದು ಕೋರ್ಟ್ ಮ್ಯಾಟ್ರಿಗೆ ಹೋದೆ ನಾನು.
ನಮ್ಮವು ಸಾವಿರ ಕೆಲಸ.
ನಾನೇನ್ ಹೇಳ್ತೀನಿ ಕೇಳಿ,
ನಾನು ಬೆಂಗಳೂರು
ಸರ್, ಅಧಿಕಾರಿ ಅಂದ್ಮ್ಯಾಗ
ಸಂಬಂಧಪಟ್ಟದ್ದು ಏನೋ ಒಂದ್ ದಿವಸ
ಬೆಳಿಗ್ಗೆ
ಇರುವ ಸರ್.
ಹೆಚ್ಚು ಕಡಿಮೆ ಆಗ್ತೈತಿ,
4:30 ಬೆಂಗಳೂರಿಂದ ಒಬ್ನೇ
ಸರ್, ನಿಮ್ಮ
ಆಗುದಿಲ್ಲ ಅನ್ನೋಂಗಿಲ್ಲ.
ಬಂದಿದ್ದೀನಿ.
ಸರ್
ಬೆಳಿಗ್ಗೆ
ನಾ ಕರೆಸ್ಬಾಡ್ರಿ
ಅಧಿಕಾರಿ ಅಂದ್ಮ್ಯಾಗ ನಿಮ್ಗೆ
4:30 ಬೆಂಗಳೂರಿಂದ ಒಬ್ನೇ ಬಂದಿದ್ದೀನಿ.
ಅಂತ ಹೇಳಿ, ನಾ ಕರೆಸ್ಬಾಡ್ರಿ ಅಂತ ಹೇಳಿ ಅವ್ರಿಗೆ ಕೇಳ್ರಿ, ಅವ್ರಿಗೆ ಹೇಳಿ
ಸರ್, ಅಧಿಕಾರಿ ಅಂದ್ಮ್ಯಾಗ 108
ನಾನೇನ್ ಹೇಳ್ತೀನಿ
ಕಳ್ಸ್ಯಾರ.
ಕೆಲಸ ಇರುವ ಸರ್.
ಅವ್ರು
ಕೇಳ್ರಿ.
ಒಂದು ನಗರಸಭೆ ಅಂದ್ರೆ 35 ವಾರ್ಡ್ ನೋಡ್ಕೋಬೇಕು ಸರ್ ನೀವು.
ಕರೆಸ್ಬಾಡ್ರಿ ಅಂತ ಹೇಳಿ, ನಾವು ಮಾಡ್ತೀವಿ, ಕರೆಸ್ಬಾಡ್ರಿ ಅಂತ ಹೇಳ್ತೀವಿ ನಾವು.
ನಮಗೆ ನೋಡ್ರಿ, ನಮ್ ಕೆಲಸ ಆಗೋ ತನಕ ನಾವ್ ಎದ್ದಾಳಲ್ಲ.
ಮತ್ತೆ ಇಷ್ಟು ಹೇಳಿದ್ರು ಮತ್ತೆ ನೀವು ಕೇಳೋದಿಲ್ಲ ಅಂದ್ರೆ ಏನ್ ಹೇಳಿ ನಾನು?
ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ನೀಲ ಇವತ್ತು ಸಾಯಂಕಾಲ 6 ಗಂಟೆ ತನಕ ನಿಮ್ ಡ್ಯೂಟಿ ಅವರ್ಸ್ ಇದೆ, ಮಾಡಿ.
ಏನ್ ಹೇಳಿ?
2 ದಿನ ಏನಕ್ಕೆ?
ಇಲ್ಲ, ಆಯ್ತು ಸರ್, ನಾನಂತೂ ಹೇಳಿದ್ದೀನಿ, ನನ್ನ ಮನವಿ
ಸರ್ಕಾರ ಜಾಗ ಅದು.
ಈಗ ನಾನು ನಿಮಗೆ ಹೇಳ್ತೀನಿ ಕೇಳಿ, ಯಾವುದೇ
ನಿಮಗೆ ಹೇಳೀನಿ.
ಏ ಶಾಮಿಯಾನಾಗ ಹೇಳಿದಾನಲ್ವೇನ್ರಿ,
ಕೆಲಸ
ಇಲ್ಲೇ ಬಂದಿದೆ ಅಧ್ಯಕ್ಷ,
ಕರೆಸ್ರಿ ನಮ್ ಲಾಯರ್ ಟೀಮ್ನ ಕರೆಸ್ರಿ.
ಇಲ್ಲೇ ಇದೆ ನೋಡ್ರಿ.
ನಾನು
ಆಯ್ತು, ಬಿಸಿಲಲ್ಲೇ ಕೂತ್ಕೊಳ್ತೀವಿ ಬಿಡಿ. ಏನಾರ ಆಯ್ತು ಅಂದ್ರೆ ಹೊಣೆ ಇವರೇ ಆಗ್ಲಿ.
ಈಗ.
ಇಲ್ಲ ಬಿಡ್ರಿ, ಅಷ್ಟೆಲ್ಲ ಆಟ ಮಾಡಬಾರ್ದು ಬಿಡ್ರಿ.
ಏ ಆಗಲ್ಲ ಸರ್.
ಸೋಮವಾರ ಆಗತ್ತೆ ಬಿಡ್ರಿ, ಯಾಕೆ ಇದು ಮಾಡಿದ್ರಿ ಅಷ್ಟು?
ಏ ಹೋರಾಟಗಾರರಿಗೆ ಇವತ್ತು ಅವಮರ್ಯಾದೆ ಆಗಿದೆ ರೀ.
ಬ್ಯಾಡ ಸರ್, ಬ್ಯಾಡ ಸರ್.
ಯಾವ ಮರ ಬಿಡ್ರಿ.
ಅದಂಗೆ ಹೇಳ್ತೀರಾ ಅವಮರ್ಯಾದೆ?
ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷ ಯೂಸುಫ್ ಬಿನ್ ಡಂಬಾಲ್, ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷ ಹೈದರ್ ಹಾಲಿ, ಜಿಲ್ಲಾ ಅಧ್ಯಕ್ಷ ದಾವೂದ್ ಖಾನ್ ಲೋಧಿ, ಹನುಮಂತ ಕೋಣಿಸಾಗರ, ಮುತ್ತು ನರಸಾಪುರ, ಗಳಗೊಪ್ಪ ಹರಿಜಾನ, ಲಕ್ಷ್ಮೀ ಪೂಜಾರ್, ಮಂಜುಳಾ ತಳವಾರ್, ಮಹೇಶ್ ಸಿದ್ರಮಣ್ಣವರ್, ಯಮನೂರ್ ಸಾಬ್ ನದಾಫ್, ಸರೀಫ್ ಸಾಬ್ ವಾಲಿಕರ್, ಶರಣಪ್ಪ ಗೌಡ ನಾಯ್ಕರ್ ಸೇರಿದಂತೆ ಹಲವಾರರು ಉಪಸ್ಥಿತರಿದ್ದರು.